ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಅಥವಾ ಪ್ರಥಮ BCom ಕನ್ನಡದ ಸವಿಸ್ತರದಲ್ಲಿರುವಂತಹ ಕವಿತೆಯಲ್ಲಿರುವ ರಂಗೋಲಿ ಮತ್ತು ಹುಡುಗನ ಬಗ್ಗೆ ತಿಳಿದುಕೊಳ್ಳುವ. ಡಾಕ್ಟರ್ ನಿಸಾರ್ ಅಹಮದ್ ಅವರು ಬರೆದಿರುವಂಥದ್ದು. ಇಲ್ಲಿ ಕವಿ KS Nisar Ahmed ಅವರು ಈ ರಂಗೋಲಿ ಮತ್ತು ಮಗ ಕವಿತೆಯನ್ನು ಬರೆದಿದ್ದಾರೆ. ಇದರ ಸಾರಾಂಶ ಏನು, ವಿಷಯ ಏನು, ಈ ಒಂದು ಪದ್ಯದದ್ದು ಸಾರಾಂಶ ಏನು ಅಂತ ತಿಳಿದುಕೊಳ್ಳುವ. ಇಲ್ಲಿ ರಂಗೋಲಿ ಮತ್ತು ಮಗ ಅಂತ ನಿಮಗೆ ಪದ್ಯದ ಹೆಸರು ಕಾಣ್ಬೋದು. ಇದೇ ರೀತಿ ಇದು ರಂಗೋಲಿಯ ವಿಷಯದ ಬಗ್ಗೆ ಇದೆ. ಈ ಕವಿತೆಯು ರಂಗೋಲಿಯ ವಿಷಯದಲ್ಲಿ ಇದೆ ಅಂತ ಗೊತ್ತಾಗ್ತದೆ. ಈ ಕವಿತೆಯನ್ನು ಬರೆದಿರುವಂಥವರು ಪ್ರೊಫೆಸರ್ ನಿಸಾರ್ ಅಹಮದ್ ಅವರು. ಅವರು ಚಿಕ್ಕ ವಯಸ್ಸಿನಿಂದಲೇ ಈ ರಂಗೋಲಿ ಹಾಕೋದ್ರ ಬಗ್ಗೆ ತುಂಬಾ ಆಸಕ್ತಿ ಹೊಂದಿದ್ರು. ಮನೆ ಎದುರೆಲ್ಲ ರಂಗೋಲಿಯನ್ನು ಹಾಕ್ತೇವಲ್ಲ, ಪ್ರತಿದಿನ ಬೆಳಗ್ಗೆ ಎದ್ದು ಅತ್ಯಂತ ಮನೆಯ ಮುಂದೆ ಎಲ್ಲ ಗುಡಿಸಿ ಸಾರಿಸಿ ನಂತರ ರಂಗೋಲಿಯನ್ನು ಬಿಡಿಸುವಂಥದ್ದು. ಈ ಒಂದು ಕಲೆಯನ್ನು, ಈ ಒಂದು ರಂಗೋಲಿಯನ್ನು ನಿಸಾರ್ ಅಹಮದ್ ಅವರಿಗೆ ಎಷ್ಟು ಒಂದು ಆಕರ್ಷಣೆಯಾಗಿತ್ತು, ಅವರಿಗೊಂದು ಎಷ್ಟು ಅದರಲ್ಲಿ ಆಸಕ್ತಿ ಇತ್ತು ಎಂಬುದನ್ನು ಈ ಪದ್ಯದ ಮೂಲಕ ನಮಗೆ ತಿಳಿದುಕೊಳ್ಬಹುದಾಗಿದೆ. ರಂಗೋಲಿ ಮತ್ತು ಮಗ ಕವಿತೆಯನ್ನು ಬರೆದವರು ನಿಸಾರ್ ಅಹಮದ್ ಅವರು. ಹಿಂದೂಗಳ ಒಂದು ಪದ್ಧತಿಯಾದ ಮನೆ ಮುಂದೆ ಗುಡಿಸಿ ಸಾರಿಸಿ ರಂಗೋಲಿ ಬಿಡಿಸುವುದು ಒಂದು ಅವರ ಪದ್ಧತಿ. ಯಾರ್ದು? ಹಿಂದೂಗಳ ಒಂದು ಪದ್ಧತಿ, ಮನೆ ಮುಂದೆ ಗುಡಿಸುವಂಥದ್ದು, ಸಾರಿಸಿ ನಂತರ ಸುಂದರವಾದ ರಂಗೋಲಿಯನ್ನು ಬಿಡಿಸುವಂಥದ್ದು. ಅದು ಮುಸಲ್ಮಾನರಲ್ಲಿ ಇಲ್ಲ. ಇಲ್ಲಿ ನಿಸಾರ್ ಅಹಮದ್ ಅವರು ಮುಸಲ್ಮಾನರಾಗಿದ್ದರು, ಈ ಕವಿತೆಯನ್ನು ಬರೆದವರು. ಇಂತಹ ರಂಗೋಲಿಯ ಸೌಂದರ್ಯಕ್ಕೆ ಎಳೆಯ ವಯಸ್ಸಿನಲ್ಲಿ ಮಾರು ಹೋದ ಮುಸ್ಲಿಂ ಹುಡುಗ ಅಂದರೆ ನಿಸಾರ್ ಅಹಮದ್ ಅವರು ಈ ಕವಿತೆಯ ನಾಯಕ. ತನ್ನ ಎಳೆಯ ವಯಸ್ಸಿನಿಂದಲೂ ರಂಗೋಲಿಯ ಬಗ್ಗೆ ಅಪಾರವಾದ ಪ್ರೀತಿ ಬೆಳೆಸಿಕೊಂಡರೂ ಅವನು ಮುಸಲ್ಮಾನನಾದ್ದರಿಂದ ಅದನ್ನು ತನ್ನ ಬದುಕಿನಲ್ಲಿ ಅಳವಡಿಸಿಕೊಳ್ಳಲಾಗಿದೆ ನಿರ್ಬಂಧಕ್ಕೆ ಒಳಗಾಗಿ ಬೆಳೆದವನು. ಅಂದರೆ ಅದು ಮಾಡಬಾರ್ದು, ಆ ರೀತಿಯಾದ ಒಂದು ಪದ್ಧತಿ ಇಲ್ಲ ಅಂತ ಇರುವಾಗ ಅದನ್ನು ಅವನಿಗೆ ಮಾಡಲಿಕ್ಕೆ ಆಗಲಿಲ್ಲ, ಅವರಿಗೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದರೆ ಅವರ ಒಂದು ಪದ್ಧತಿ ಆ ರೀತಿ ಇರಲಿಲ್ಲ. ಅದಕ್ಕೋಸ್ಕರ ಅವರಿಗೆ ರಂಗೋಲಿಯಲ್ಲಿ ತುಂಬ ಒಂದು ಅಪಾರವಾದ ಪ್ರೀತಿ ಇದ್ದರೂ ಕೂಡ ಅದನ್ನು ಅಳವಡಿಸಿಕೊಳ್ಳಿಕ್ಕೆ ಆಗಲಿಲ್ಲ. ಮುಂದೆ ಏನಾಯಿತು ನೋಡು. ದೊಡ್ಡವನಾದ ನಂತರ ತಾನು ಅದೇ ನಿರ್ಬಂಧವನ್ನು ತನ್ನ ಮಗನ ಮೇಲೆ ಹೇರುವ ಮೂಲಕ ಒಂದು ಸುಂದರ ಆಚರಣೆಗೆ ಸಂಬಂಧಿಸಿದ ತನ್ನ ಪ್ರೀತಿಯಿಂದ ವಂಚಿತನಾಗುತ್ತಾನೆ. ಪರಂಪರಾಗತವಾಗಿ ಹರಿದು ಬರುವ ಧಾರ್ಮಿಕ ನೀತಿ ನೀತಿಗಳು, ರೀತಿ ನೀತಿ ರಿವಾಜುಗಳು ಮನುಷ್ಯನ ಎಲ್ಲ ಸೃಜನಾತ್ಮಕ ಪ್ರೀತಿಯನ್ನು ಅಳಿಸಿ ಹಾಕಿ ತನ್ನದೇ ಕಠಿಣ ದಾರಿಯಲ್ಲಿ ನಡೆಸಬಲ್ಲಷ್ಟು ಶಕ್ತಿಯುತವಾಗಿರುತ್ತದೆ ಎಂಬ ಧಾರ್ಮಿಕ ಸೂಕ್ಷ್ಮವನ್ನು ಇಲ್ಲಿ ಕವಿತೆ ಅನಾವರಣಗೊಳಿಸುತ್ತದೆ. ಅಂದರೆ ಎಷ್ಟೋ ಒಂದು ಪದ್ಧತಿಗಳಲ್ಲಿ ನಮಗೆ ಆಸಕ್ತಿ ಇರ್ತದೆ. ಆಸಕ್ತಿ ಇದ್ದರೂ ಕೂಡ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆಕರ್ಷಣೆ ಇರ್ತದೆ, ಪ್ರೀತಿ ಇರ್ತದೆ, ಆದರೂ ಕೂಡ ಅಂಥ ಒಂದು ಪದ್ಧತಿಯನ್ನು ನಮ್ಮ ಜೀವನದಲ್ಲಿ ಅಳವಡಿಸಲಿಕ್ಕೆ ಆಗುವುದಿಲ್ಲ ಅಂತ ಈ ಕವಿತೆಯಲ್ಲಿ ಕಾಣ್ತದೆ. ಅಪರೋಕ್ಷವಾಗಿ ಎರಡು ವಿಭಿನ್ನ ಧರ್ಮಗಳು, ವಿಭಿನ್ನ ಸಂಸ್ಕೃತಿಗಳು ಪರಸ್ಪರ ಅತ್ಯಂತ ನಿಕಟವಾಗಿ ಬೆರೆತ ಸಂದರ್ಭದಲ್ಲಿ ಎದುರಾಗಬಲ್ಲ ಧಾರ್ಮಿಕ ಸೂಕ್ಷ್ಮಗಳೇನು, ಸಮಸ್ಯೆಗಳೇನು ಎಂಬುದರ ಬಗ್ಗೆಯೂ ಕವಿತೆ ಬೆಳಕು ಚೆಲ್ಲುತ್ತದೆ. ಈ ಕವಿತೆಯಲ್ಲಿ ಕಾಣುವಂಥದ್ದು ಏನು ಅಂದರೆ, ಒಂದು ಧರ್ಮದಲ್ಲಿ ಬರುವಂತಹ ಪದ್ಧತಿಯನ್ನು ಇನ್ನೊಂದು ಧರ್ಮದಲ್ಲಿ ಅಳವಡಿಸಲಿಕ್ಕೆ ಕೊಳ್ಳಿಕ್ಕೆ ಆಗದಿರುವಂಥ ಸಂದರ್ಭ. ನಮಗೆ ಎಷ್ಟೋ ವಿಷಯಗಳು ತುಂಬ ಜನರಿಗೆ ಇನ್ನೊಂದು ಧರ್ಮದಲ್ಲಿ ಇರುವಂತಹ ಪದ್ಧತಿಗಳು ಇಷ್ಟವಾಗಿರ್ಬೋದು. ಅದನ್ನು ನನಗೂ ಅಳವಡಿಸ್ಕೊಳ್ಬೇಕು, ನಾನು ಕೂಡ ಅದನ್ನು ಪಾಲಿಸಬೇಕು ಅಂತ ಎಷ್ಟೋ ಒಂದು ವಿಚಾರಗಳು ನಮ್ಮ ಮನಸ್ಸಿನಲ್ಲಿ ಬಂದಿರ್ಬೋದು. ಆದರೆ ನಮ್ಮ ಒಂದು ಚೌಕಟ್ಟಿನಿಂದಾಗಿ, ನಮ್ಮ ಧರ್ಮದ, ಅವರವರ ಧರ್ಮದ ಚೌಕಟ್ಟಿನಿಂದಾಗಿ ಆ ಒಂದು ಕೆಲವು ಪದ್ಧತಿಗಳನ್ನು ಅನುಸರಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದರೆ ನಮಗೆ ಮನಸ್ಸಿನಲ್ಲಿ ಆ ಒಂದು ಆಸಕ್ತಿ, ಅದರ ಬಗ್ಗೆ ಪ್ರೀತಿ ನಾವು ಬೆಳೆಸಿಕೊಂಡಿರ್ತೇವೆ. ಪರಂಪರಾಗತವಾಗಿ ಹರಿದು ಬರುವ ಧಾರ್ಮಿಕ ರೀತಿ ನೀತಿ ರಿವಾಜುಗಳು ಏನು ಮಾಡ್ತದೆ ಅಂದರೆ, ಈ ರೀತಿಯ ಒಂದು ಕೆಲವೊಂದು ಆಸಕ್ತಿಗಳನ್ನು ಎಲ್ಲ ಹಿಚುಕಿ ಹಾಕುವಂಥದ್ದು, ನಮ್ಮ ಆಸಕ್ತಿಗಳಿಗೆ ತಡೆ ಒಡ್ಡುವಂಥದ್ದು ಕಾಣಬಹುದಾಗಿದೆ. ಆ ಒಂದು ವಿಷಯವನ್ನು ಈ ಕವಿತೆಯಲ್ಲಿ ಅವರು ಬರೆದಿದ್ದಾರೆ. ಈ ಕವಿತೆಯ ವಸ್ತುವೇ ರಂಗೋಲಿ. ಈ ರಂಗೋಲಿಯ ಬಗ್ಗೆ ಆ ಹುಡುಗನಿಗಿದ್ದಂತಹ ಆಸಕ್ತಿ. ಆ ಹುಡುಗ ಅಂದರೆ ಇಲ್ಲಿ ಕವಿ. ಕವಿಯು ಆ ಹುಡುಗನ ಸ್ಥಾನದಲ್ಲಿದ್ದುಕೊಂಡು ಅವನಿಗೆ ಆ ರಂಗೋಲಿಯಲ್ಲಿ ಒಂದು ಎಷ್ಟೊಂದು ಆಸಕ್ತಿ ಇತ್ತೆಂಬುದನ್ನು ಕಾಣ್ಬೋದಾಗಿದೆ. ರಂಗೋಲಿ ಮತ್ತು ಮಗ ಕವಿತೆಯು ನಿಸಾರ್ ಅಹಮದ್ ಅವರ ಬಹುತೇಕ ಕವಿತೆಗಳಂತೆ ಧರ್ಮ ಎಂದರೇನು, ಧರ್ಮದ ಹೆಸರಿನಲ್ಲಿ ನಾವು ಆಚರಿಸುವ ರೀತಿ ರಿವಾಜುಗಳ ತರ್ಕಬದ್ಧತೆ ಎಷ್ಟು, ಚಿಕ್ಕ ಮಕ್ಕಳ ನಿಷ್ಕಲ್ಮಶ ಶುಭ್ರ ಮನಸ್ಸಿಗೆ ಹೊಳೆಯುವ ಧರ್ಮದ ನಿಜವಾದ ಸ್ವರೂಪಕ್ಕೆ ಹಿರಿಯರಲ್ಲಿ ಉತ್ತರವಿಲ್ಲದಿರುವಂತೆ ಧಾರ್ಮಿಕ ಬದುಕು ರೂಪುಗೊಂಡಿರುವುದು. ಈ ಎಲ್ಲದರ ಹಿನ್ನೆಲೆಯಲ್ಲಿ ನಿಜವಾದ ಧರ್ಮ ಎಲ್ಲಿದೆ ಎಂಬ ಪ್ರಶ್ನೆಯನ್ನು ಶೋಧಿಸುತ್ತಾ ಸಾಗುವ ಕವಿತೆಯಾಗಿದೆ. ಈ ಕವಿತೆಯಲ್ಲಿ ಏನು ಅಡಗಿಕೊಂಡಿದೆ ಅಂದರೆ, ಹಾಗಾದರೆ ನಿಜವಾದ ಧರ್ಮ ಯಾವುದು, ಧರ್ಮದಲ್ಲಿ ಏನು ಅಡಗಿದೆ, ಧರ್ಮದಲ್ಲಿರುವಂಥ ವಿಚಾರಗಳೇನು, ನಮಗೆ ಒಂದು ಆಸಕ್ತಿ ಇರುವಂಥ ಯಾವುದೇ ಒಂದು ವಿಷಯವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲಿಕ್ಕೆ ಸಾಧ್ಯವಾಗುವುದಿಲ್ಲ ಅಂತ ಅಂದ ಮೇಲೆ ಆ ಧರ್ಮ ಎಲ್ಲಿದೆ, ಆ ಧರ್ಮದೊಳಗೆ ಏನು ಅಡಗಿಕೊಂಡಿದೆ, ಆ ಧರ್ಮ ಇರುವುದಾದರೂ ಏನು ಎಂಬ ಅನೇಕ ಪ್ರಶ್ನೆಗಳು ಮೂಡ್ತದೆ ಅಂತ ಕವಿತೆಯಲ್ಲಿ ಬರುವಂಥದ್ದು. ಈ ಕವಿತೆಯ ನಾಯಕ ಹಿಂದೂ ಧರ್ಮದಲ್ಲಿ ಪ್ರತಿದಿನ ಬೆಳಗ್ಗೆ ಮನೆ ಮುಂದಿನ ಅಂಗಳವನ್ನು ಗುಡಿಸಿ ಸಾರಿಸಿ ಹಾಕುವ ರಂಗೋಲಿಗೆ ಮಾರು ಹೋದವನು. ಅದು ಅವನಿಗೆ ಅತ್ಯಂತ ಚಿತ್ತಾಕರ್ಷಕ ಮತ್ತು ಅದರ ಚೆಲುವಿಗೆ ಅವನು ಮನಸೋತು ಹೋದವನಾಗಿದ್ದಾನೆ. ಅದರ ರೂಪು ರೇಖೆಗಳು ಅವನನ್ನು ಬೆರಗುಗೊಳಿಸುವಂಥದ್ದಾಗಿದೆ. ಅವನು ಪ್ರತಿದಿನ ನೋಡ್ತಾ ಇದ್ದ, ಅವನಿಗೆ ತುಂಬ ಅದು ಮನಸ್ಸಿಗೆ ಮುಟ್ಟುವಂತಹ ಒಂದು ವಿಷಯವಾಗಿತ್ತು. ಅದು ಅವನ ಮನಸ್ಸನ್ನು ಅಷ್ಟು ತೀವ್ರವಾಗಿ ಆಕರ್ಷಿಸಿರಲು ಕಾರಣ ಅವನ ಮನೆಯಲ್ಲಿ ಆ ಸುಂದರ ರೂಪು ಸೊಗಸುಗಳಿಂದ ಬೆಡಗಿನಿಂದ ಆಕರ್ಷಿಸುವ ರಂಗೋಲಿ ಬಿಡುವ ಪದ್ಧತಿ ಇಲ್ಲವೆಂಬ ಕಾರಣಕ್ಕಾಗಿ. ಯಾವುದೇ ಆಕರ್ಷಕ ವಸ್ತು ಮನವನ್ನು ಸೆಳೆದ ಸೌಂದರ್ಯ ಮತ್ತು ನಮ್ಮ ಕೈಗೆಟಕಲಾರದ ವಸ್ತುವೆಂದರೆ ಮನಸ್ಸು ಅದರ ಬಗ್ಗೆ ತೀವ್ರವಾದ ಕುತೂಹಲವನ್ನು ಅಂಟಿಕೊಳ್ಳ ಬಿಡುತ್ತದೆ. ಹೌದಲ್ವ ಸ್ನೇಹಿತರೆ? ಯಾವುದೇ ಒಂದು ವಿಷಯ ಆಗಿರ್ಬೋದು, ನಮಗೆ ಸಿಗುವುದಿಲ್ಲ, ನಮಗೆ ಅದು ಪಡೆದುಕೊಳ್ಳಿಕ್ಕೆ ಆಗುವುದಿಲ್ಲ ಅಂತ ಅಂದರೆ ಅದರ ಮೇಲೆ ನಮಗೆ ಇನ್ನಷ್ಟು ಕುತೂಹಲ, ಇನ್ನಷ್ಟು ಆಸಕ್ತಿ ಬೆಳೆಯುವುದು ಸತ್ಯ. ಅದೇ ರೀತಿ ಈ ಕವಿತೆಯಲ್ಲಿಯೂ ಆ ಹುಡುಗನಿಗೆ ಅವನ ಧರ್ಮದಲ್ಲಿ ಅದನ್ನು ಪಾಲಿಸಲಿಕ್ಕೆ ಆಗ್ತಾ ಇಲ್ಲ. ಅವನು ಬೇರೆ ಧರ್ಮದಲ್ಲಿ ಅದನ್ನು ನೋಡ್ತಾ ಇದ್ದಾನೆ. ಆ ರಂಗೋಲಿಯನ್ನು ಹಾಕುವ ಒಂದು ರೂಪ ರೇಖೆಗಳನ್ನು ನೋಡಿ ಆಕರ್ಷಿತನಾಗಿ ಮನಸ್ಸೋತಿದ್ದಾನೆ. ಇಂಥ ಸಂದರ್ಭದಲ್ಲಿ ಅವನಿಗೆ ಮಾಡಲಿಕ್ಕೆ ಆಗುವುದಿಲ್ಲ ಎಂಬ ಒಂದು ಕೊರಗು ಕೂಡ ಅವನಿಗೆ ಬರುವಂಥದ್ದು. ಧರ್ಮಗ್ರಂಥಗಳು ಮನುಷ್ಯನ ಬದುಕಿನ ದಾರಿಯನ್ನು, ಸಮಾಜದ ಒಟ್ಟು ಹಿತವನ್ನು ಕಾಪಾಡಬಲ್ಲ ದಾರಿಯನ್ನು ತೆರೆದು ತೋರಿಸುತ್ತದೆ ಎಂಬುದು ನಿಜ. ಸತ್ಯ, ತ್ಯಾಗ, ಅಹಿಂಸೆ, ನಿಸ್ವಾರ್ಥತೆ ಮೊದಲಾದ ಉನ್ನತ ಆದರ್ಶಗಳು ಪ್ರತಿಯೊಬ್ಬ ಮನುಷ್ಯನಿಗೂ ಬದುಕಿನ ದಾರಿದೀಪವಾಗಬಲ್ಲವಾದ್ದರಿಂದ ಅಂತಹ ಉನ್ನತ ಆದರ್ಶಗಳ ದಾರಿಗೆ ಕರೆದೊಯ್ಯಬಲ್ಲ ನಂದಾದೀಪವಾಗಿರುತ್ತದೆ.
ಮನುಷ್ಯ ದಿನನಿತ್ಯದ ಇಂತಹ ನೀತಿ ರೀತಿ ನಿಯಮಗಳು ತಮ್ಮ ಹಿರಿಯರಿಂದ ಪರಂಪರಾಗತವಾಗಿ ಬಳುವಳಿಯಾಗಿ ಪಡೆದಿರುತ್ತಾನೆ. ಹೊಸ ಸಂದರ್ಭಗಳು ಎದುರಾದಾಗ ಧರ್ಮ ಧರ್ಮದ ವಿವೇಚನೆಯ ಬೆಳಕಿನಲ್ಲಿ ಹೊಸ ಸಂಪ್ರದಾಯಗಳನ್ನು ರೂಢಿಸಿಕೊಳ್ಳಬಹುದಾದ ಅವಕಾಶಗಳು ಎಲ್ಲ ಮನುಷ್ಯರ ಎದುರಿರುತ್ತದೆ. ಆದರೆ ಅಂತಹ ನೂತನ ಸಂಪ್ರದಾಯದ ನಿರ್ಮಾಪಕರಿಗೆ ಧೈರ್ಯ, ದೃಢ ಸಂಕಲ್ಪ, ಕೆಚ್ಚೆದೆಗಳಿರಬೇಕಾಗುತ್ತದೆ. ಗಾಂಧೀಜಿ ತಮ್ಮ ಆತ್ಮಕಥನವಾದ ನನ್ನ ಸತ್ಯಾನ್ವೇಷಣೆ ಗ್ರಂಥದಲ್ಲಿ ಯಾವುದು ನಿಜವಾಗಿ ಧರ್ಮ, ನಿಜವಾದ ಧೈರ್ಯವಂತನೆಂದರೆ ಯಾರು ಎಂಬುದನ್ನು ಇದೇ ದಾರಿಯಲ್ಲಿ ಬಹು ಸ್ಪಷ್ಟವಾಗಿ ತಿಳಿಸಿಕೊಡ್ತಾರೆ. ಈ ಕವಿತೆಯ ನಾಯಕನು ಇಂತಹ ನೂತನ ಸಂಪ್ರದಾಯದ ಹಾದಿಯನ್ನು ತುಳಿಯಬಲ್ಲ ಧೈರ್ಯವಿಲ್ಲದವನು. ಆದ್ದರಿಂದ ಚಿಕ್ಕ ಮಕ್ಕಳ ಪರಿಶುದ್ಧ ಮನಸ್ಸಿಗೆ ಕಾಣುವ ಧರ್ಮಾಧರ್ಮಗಳು ದೊಡ್ಡವರಾದವರಿಗೆ ಕಾಣುವುದಿಲ್ಲ. ಆದ್ದರಿಂದಲೇ ಕುರಾನ್ನಲ್ಲಿ ಧರ್ಮಗ್ರಂಥಗಳಲ್ಲಿ ಹೇಳಿಲ್ಲದಿರುವುದನ್ನು ನಾವು ಮಾಡುತ್ತೇವೆಯಲ್ಲ ಎಂಬ ಮಗನ ಪ್ರಶ್ನೆಯನ್ನು ಅವನು ಎದುರಿಸಲಾರದೆ ಹೋಗುತ್ತಾನೆ. ಅವನು ಪೇಚಿಗೆ ಕೂಡ ಸಿಲುಕುತ್ತಾನೆ. ಮಗನ ಪ್ರಶ್ನೆಯಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಇದರಿಂದ ತನ್ನ ರಂಗೋಲಿಯ ಮೇಲಿನ ಪ್ರೀತಿಯನ್ನು ಧರ್ಮಕ್ಕಾಗಿ ದಂಡ ತೆರುತ್ತಾನೆ. ನಂಬಿಕೆಗಳು, ಆಚರಣೆಗಳು ಹೇಗೆ ಮನುಷ್ಯನಲ್ಲಿ ಧಾರ್ಮಿಕ ಪ್ರಜ್ಞೆಯನ್ನು ಕಾಡಬಲ್ಲವು, ಪರಂಪರಾಗತವಾಗಿ ಬಂದ ಧಾರ್ಮಿಕ ನಂಬಿಕೆಗಳು, ಆಚರಣೆಗಳು ಮನುಷ್ಯನ ನೈಜ ಪ್ರೀತಿಯನ್ನು ಅಳಿಸಿ ಹಾಕಿ ಕುರುಡು ಸಂಪ್ರದಾಯಗಳ ಹಾದಿಯಲ್ಲಿ ನಡೆಸಬಲ್ಲದು ಎಂಬುದಕ್ಕೆ ನಮಗೆ ಈ ಕವಿತೆ ರಂಗೋಲಿ ಮತ್ತು ಮಗ ಕವಿತೆಯಲ್ಲಿ ಮೂಡಿಬಂದಿರುವಂಥದ್ದು ಕಾಣ್ತೇವೆ. ಒಟ್ಟಿನಲ್ಲಿ ರಂಗೋಲಿ ಮತ್ತು ಮಗ ಕವಿತೆಯಲ್ಲಿ ನಿಸಾರ್ ಅಹಮದ್ ಅವರು ಹೇಳುವುದಿಷ್ಟೇ, ಅವರಿಗೆ ಈ ಒಂದು ರಂಗೋಲಿಯಲ್ಲಿ ಎಷ್ಟೊಂದು ಆಕರ್ಷಿತರಾಗಿದ್ದರು ಅಂದರೆ ಅವರ ಮನಸ್ಸಿಗೆ ಅದು ಖುಷಿ ಕೊಡ್ತಾ ಇತ್ತು. ಆ ಮನಸ್ಸಿನಲ್ಲಿ ಅದು ಬೀಡು ಬಿಡ್ತಾ ಇತ್ತು. ಅದು ತುಂಬಾ ಖುಷಿ ಕೊಟ್ಟಂತಹ ವಿಚಾರ ಆಗಿತ್ತು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.